ನಮಸ್ಕಾರ ವೀಕ್ಷಕರ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಮಠಾಧೀಶರ ಬಗ್ಗೆ ಹಗುರವಾಗಿ ಮಾತನಾಡಿ ಅವಾಚ್ಯ ಪದಗಳನ್ನು ಬಳಕೆ ಮಾಡಿ ಹೆದರಿಸುವ ಬೆದರಿಸುವ ಕೆಲಸ ಕಲಬುರಗಿ ಜಿಲ್ಲೆಯಲ್ಲಿ ನಡೆಯುತ್ತಿದೆ. ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಮಾಡಿಕೊಂಡು ಹದಿನೈದು ದಿನಗಳು ಕಳೆದಿವೆ. ಅವರಿಗೆ ಬೆದರಿಸಿದ ಅಷ್ಟಗ್ರಹಗಳನ್ನು ಬಂಧಿಸಿಲ್ಲ. ಇದಕ್ಕೆಲ್ಲ ಒಂಬತ್ತನೇ ಗ್ರಹದಲ್ಲಿರುವ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕಾರಣ. ಜಿಲ್ಲೆಯಲ್ಲಿ ಕ್ರೈಮ್ ಯೂನಿವರ್ಸಿಟಿಗೆ ಅವರೇ ಕುಲಪತಿ ಎಂದು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಗೌರವ ಅಧ್ಯಕ್ಷ ಆಂದೋಲನದ ಪೂಜ್ಯ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಕಿಡಿಕಾರಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇತ್ತೀಚೆಗೆ ಸಚಿನ್ ಪಾಂಚಾಳ್ ಅವರ ಆತ್ಮಹತ್ಯೆಗೆ ನ್ಯಾಯ ಮತ್ತು ಪರಿಹಾರ ಕೊಡಿಸಬೇಕೆಂದು ನಡೆಸಿದ ಪ್ರತಿಭಟನೆ ನಡೆಸಲಾಗಿದೆ. ಆ ಪ್ರತಿಭಟನೆಗೆ ನಾವು ಬೆಂಬಲ ನೀಡಿದ್ದೇವೆ. ಅದಕ್ಕೆ ಸಚಿವರು ಬಿಜೆಪಿಗೆ ಡ್ರಾಮಾ ಸೇನೆಯ ಬೆಂಬಲವೆಂದಿದ್ದಾರೆ. ಕಲಬುರಗಿಯಲ್ಲಿ ಡ್ರಾಮಾ ಸೇನೆಗಳು ಇದ್ರೂ ಇರಬಹುದು, ಆದ್ರೆ ನಿಮ್ಮ ಸುಪಾರಿ ಸೇನೆ ಅದಕ್ಕಿಂತಲೂ ಡೇಂಜರ್ ಎಂದು ಆರೋಪಿಸಿದರು. ಡಾಕ್ಟರ್ ಮಹೇಶ್ ಎಂಬುವವರು ಅವಾಚ್ಯ ಪದಗಳಿಂದ ನಿಂದಿಸಿ ಬೆದರಿಕೆ ಹಾಕಿರುವ ವಿಡಿಯೋ ಪ್ರದರ್ಶಿಸಿದ ಆಂದೋಲ ಶ್ರೀಗಳು ಈ ಕುರಿತು ಜೇವರ್ಗಿ ಠಾಣೆಗೆ ನಾಲ್ಕು ದಿನಗಳ ಹಿಂದೆ ದೂರು ನೀಡಿದ್ರು. ಠಾಣಾಧಿಕಾರಿಗಳು ಇಲ್ಲಿಯವರೆಗೂ ಪ್ರಕರಣ ದಾಖಲಿಸಿಕೊಂಡಿಲ್ಲ. ಕೇಳಿದ್ರೆ ಕಿವಿಯಲ್ಲಿ ಹೂ ಇಡಲು ಪ್ರಯತ್ನಿಸುತ್ತಿದ್ದಾರೆ ಎಂದರು. ಸಚಿನ್ ಪಾಂಚಾಳ್ ಅವರ ಸಾವಿಗೆ ನ್ಯಾಯ ಕೇಳಿದ್ರೆ ಹಿಂಬಾಲಕರಿಂದ ಬೆದರಿಕೆ ಕರೆಗಳು ಬಂದು ಅದಕ್ಕೂ ದೂರು ನೀಡಿದ್ರು ಪ್ರಕರಣಗಳು ದಾಖಲಿಸದಂತಹ ದಮನೀಯ ಸ್ಥಿತಿಯಲ್ಲಿ ಪೊಲೀಸರಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇಡೀ ರಾಜ್ಯಾದ್ಯಂತ ಗಮನ ಸೆಳೆಯುವ ರೀತಿಯಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಸಚಿನ್ ಪಾಂಚಾಳ್ ಆತ್ಮಹತ್ಯೆಯ ಕೇಸ ಕುರಿತಂತೆ ಅದರಲ್ಲಿ ನಾಲ್ಕು ಜನ ವ್ಯಕ್ತಿಗಳ ಕೊಲೆಗೆ ಸಂಚು ರೂಪಿಸಿರುವ ಬಗ್ಗೆಯೂ ಕೂಡ ಗಮನವನ್ನು ನಾವು ಹರಿಸಿದ್ದೇವೆ. ಮತ್ತು ನಾವು ಈ ಆತ್ಮಹತ್ಯೆಯ ಕಾರಣಕರ್ತರಾದಂತಹ ಎಂಟು ಜನರ ಜೊತೆಗೆ ಆ ಇಲಾಖೆಯ ಮಂತ್ರಿಯನ್ನು ಕೂಡ ವಜಾ ಮಾಡಬೇಕು, ರಾಜೀನಾಮೆ ಕೊಡಬೇಕು ಅಂತ ಹೋರಾಟ ಮಾಡಿದ್ದು ಇದು ನಮ್ಮ ತಪ್ಪಲ್ಲ. ಸಂವಿಧಾನಬದ್ಧವಾಗಿ, ಕಾನೂನು ಬದ್ಧವಾಗಿ, ನಿಯಮ ಮೀರದೆ ನಾವು ಹೋರಾಟವನ್ನು ಮಾಡಿದ್ದೇವೆ. ಆದರೆ ಇಲ್ಲಿಯ ಉಸ್ತುವಾರಿ ಸಚಿವ ಬೆಂಬಲಿತರು ಮೆಸೇಜ್ಗಳನ್ನು ಹಾಕೋದು, ನಾನು ತಲೆ ಕೆಡ್ಸ್ಕೊಂಡಿರಲಿಲ್ಲ. ನೀವು ಜಾತಿವಾದಿಗಳು ಅಂತ ಒಬ್ಬ ಮೆಸೇಜ್ ಹಾಕಿದ, ಗುರುಪಾದ್ ದೊಡ್ಡಮನಿ ಅಂತ ವಾಡಿಯವನು, ಅದು ಸಚಿವರ ಮತಕ್ಷೇತ್ರ. ಅದರ ಮುಂದುವರಿದು ಅನೇಕ ವಿಚಾರಗಳನ್ನು, ಟೀಕೆಗಳನ್ನು ಆತ ಮಾಡಿದ. ಹೋಗ್ಲಿ ಬಿಡಪ್ಪ ಅಂತ ಕುತ್ಕೊಂಡಿದ್ವಿ. ಆದರೆ ಈ ಮೂರು ದಿನಗಳ ಹಿಂದೆ ಡಾಕ್ಟರ್ ಮಹೇಶ್ ತೆಲಗಿ ಅನ್ನುವಂಥ ಯುವಕ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಯುವಕ ಇರ್ಬೋದು, ಆತ ಡೈರೆಕ್ಟಾಗಿ ತಾನು ಕಾರಿನಲ್ಲಿ ಕೂತಂತಹ ಭಂಗಿಯಲ್ಲಿ ಒಂದು ವಿಡಿಯೋವನ್ನು ಹರಿಬಿಟ್ಟು ಅವಾಚ್ಯ ಶಬ್ದಗಳನ್ನು ಬಳಸಿ ತೇಜೋವಧೆ ಮಾಡಿ ನಾವು ಮಾತಾಡಬಾರ್ದು, ಅದನ್ನು ನಿಮಗೆ ಕೇಳಿಸ್ತೇನೆ. ಆ ರೀತಿಯಾದಂತಹ ಬೆದರಿಕೆ ಕರೆಗಳು ಇವತ್ತು ಈ ಸಚಿವ ಬೆಂಬಲಿತ ಕಾರ್ಯಕರ್ತರು ಹಾಕ್ತಾ ಇದ್ದಾರೆ.
ಜೈ ಭೀಮ್. ನಾನು ನಿಮ್ಮ ಡಾಕ್ಟರ್ ಮಹೇಶ್ ತೆಲಗಿ, ದಲಿತ ಯುವ ಹೋರಾಟಗಾರ. ಸಿದ್ಧಲಿಂಗ ಸ್ವಾಮಿ ಆಂದೋಳ ಮಗನೇ, ನೀನು ಸ್ಪೆಷಲಿ ದಲಿತರನ್ನೇ ಟಾರ್ಗೆಟ್ ಮಾಡಿಬಿಟ್ಟು ದಲಿತರ ಬಗ್ಗೆ ವಿರೋಧ ಮಾಡಿಕೊಂಡು ಇವತ್ತಿನ ದಿವಸ ನಾನು ಒಬ್ಬ ಶ್ರೀರಾಮ್ ಸೇನೆಯ ರಾಜ್ಯ ಅಧ್ಯಕ್ಷ ಇದ್ದೀನಿ ಅಂತ ಹೇಳ್ಕೊಂಡು ನೀ ಸ್ಪೆಷಲಿ ದಲಿತರನ್ನೇ ಟಾರ್ಗೆಟ್ ಮಾಡತ್ತಿಲ್ಲ ಮಗನೇ. ನಿನ್ಗೆ ಒಂದ್ ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮ ಅಯೋಧ್ಯದಾಗ ಕೂತ ನೋಡ ಮಗನೇ ರಾಮ, ಆ ರಾಮನಿಗೆ ಹೋಗಿ ಕೇಳು ನ್ಯಾಯ ಯಾರು ಕೊಟ್ರ ಅಂತ ಹೇಳಂದು. ಅವ ಹೇಳ್ತಾನ ನಿನಗ, ರಾಮಗ್ ನ್ಯಾಯ ಸಿಕ್ಕದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇಲ್ಲ ಅಂತ ಹೇಳ್ತಾನ ಮಗನೇ ಅವ ನಿನಗ. ಆ ನೀವೆಲ್ಲ ಬೂಟ್ ಹಾಕೊಂಡವ್ರಿಗೆ ನಾವು ವಾದ್ ಓಡಿಸ್ತೀವಿ, ನೀವು ಅದೇ ಬೂಟ್ ತಗೊಂಡ್ ನೆಕ್ಕ ಮಕ್ಕಳು, ನಿಮ್ಗ್ ವಾದ್ ಓಡ್ಸೋದ್ ನಮ್ಗ್ ದೊಡ್ಡದ ಮಗನೇ. ನೀನು ಇಲ್ಲ ಸಲ್ಲದ ಆರೋಪ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಮೇಲೆ ಮಾಡ್ಲತ್ತಿ, ಮತ್ತ ನಮ್ಮ ದಲಿತ ಯುವ ನಾಯಕರ ಮೇಲೆ ಮಾಡ್ಲತ್ತಿ. ನಿನಗೊಂದ್ ಮಾತು ಹೇಳಕ್ ನಾನು ಇಷ್ಟಪಡ್ತೀನಿ ಮಗನೇ, ಇದು ನಿನಗ್ ವಾರ್ನಿಂಗ್ ಅಂತ ಅನ್ಕೋ ನೀನು. ನೀನೇನಿಲ್ಲ, ನೀನು ಯಾವುದೋ ಒಂದು ಬಿಜೆಪಿ ಪರ ಕೆಲಸ ಮಾಡ್ಕೊಂಡು ನೀನು ಕಾಂಗ್ರೆಸ್ ಅವರ ವಿರುದ್ಧ ನೀವೆಲ್ಲ ನೀ ಹೋರಾಟ ಮಾಡತ್ತಿ. ನೀ ಏನು ಹಿಂದೂ ಪರ ಹೋರಾಟಗಾರ ಅಲ್ಲ, ನೀವೊಬ್ಬ ನಕಲಿ ಹೋರಾಟಗಾರನೇ. ನೀನ್ ದುಡ್ಡು ಸಿಕ್ತಿತ್ತಂದ್ರ ನೀ ಏನ್ ಮಾಡ್ತೀರ ಅಂತ ನನಗೆಲ್ಲ ಗೊತ್ತದ. ನೀ ದುಡ್ಡಿಗಾಗಿ ಹೋರಾಟ ಮಾಡ್ತಿ ಮಗನೇ. ನಿನಗೊಂದ್ ಮಾತು ಹೇಳ್ತೀನಿ ಕೇಳು. ನೀನು ಸಚಿನ್ ಪಾಂಚಾಳ ಕೊಲೆ ಆರೋಪ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಮೇಲೆ ಹೊರಿಸಿ ಕೂಡ್ಲೆ ರಾಜೀನಾಮೆ ಕೊಡಬೇಕು, ನಾವು ಜಿಲ್ಲೆಯಾದಂತ ಉಗ್ರವಾದ ಹೋರಾಟ ಮಾಡ್ತೀವಿ, ಮತ್ತ ನಾವು ನಿಮ್ ಮನಿಗ್ ಮುತ್ತಿಗೆ ಹಾಕ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅದೆಲ್ಲ ಹೇಳತ್ತಿಲ್ಲ ಮಗನೇ. ನಿನ್ಗೊಂದ್ ಮಾತು ಹೇಳ್ತೀನಿ ಮಗನೇ, ಪ್ರಿಯಾಂಕ್ ಖರ್ಗೆ ಸಾಹೇಬರು ಸಚಿನ್ ಪಾಂಚಾಳ ಕೊಲೆ ವಿಚಾರದಲ್ಲಿ ಅವ್ರದ್ದು ಏನಾದ್ರೂ ಇದ್ರ ಅದನ್ನ ನೀನು ಪ್ರೂವ್ ಮಾಡಿ ತೋರ್ಸು. ನಿಮ್ಮ ಅಪ್ಪ ಹುಟ್ಟಿದ್ರ, ನಿಮ್ಮ ಅಪ್ಪಗ್ ನೀನು ಹುಟ್ಟಿದ್ರ ಅದನ್ನ ಪ್ರೂವ್ ಮಾಡಿ ತೋರ್ಸು, ಇಲ್ಲಾಂದ್ರೆ ನೀನು ನಮ್ಮ ಅಪ್ಪ ಹುಟ್ಟದಂಗ ನೋಡು ಹೇಳತ್ತೀನಿ ನಿನಗ.
ಇವರು ನನಗೆ ನನಗೆ ಹಾಕಿದ್ದು.
ಜೈ ಭೀಮ್. ನಾನು ನಿಮ್ಮ ಡಾಕ್ಟರ್ ಮಹೇಶ್ ತೆಲಗಿ, ದಲಿತ ಯುವ ಹೋರಾಟಗಾರ.
ಈ ರೀತಿಯಾದಂತಹ ಪದಪ್ರಯೋಗ ಯಾವ ಸಂವಿಧಾನದಲ್ಲಿ ಉಲ್ಲೇಖವಾಗಿದೆ ಅನ್ನುವುದನ್ನು ದಲಿತ ಮುಖಂಡರು ಮತ್ತು ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಬಹಿರಂಗಪಡಿಸಬೇಕು. ಇದೇನಾ ಸಂವಿಧಾನದ ಪರ ಹೋರಾಟ ಮಾಡೋದು? ಅಂಬೇಡ್ಕರ್ ಚಿಂತಕರು ಅಂತ ಹೇಳ್ಕೊಂಡು ರಸ್ತೆಗಿಳಿದು ಈ ರೀತಿ ಹೋರಾಟ ಮಾಡ್ತೀರಾ? ಮಾನ್ಯ ಮಂತ್ರಿಗಳು ಹೇಳಿದರು, ಯಾರೋ ನಮ್ಮ ತಾಯಿಯನ್ನು ತೇಜೋವಧೆ ಮಾಡಿದರು ಅಂತ. ಇಲ್ಲಿ ಕೂತಂಥವ್ರಿಗೆ ಯಾರಿಗೂ ತಾಯಂದಿರಿಲ್ವಾ?
ಇದೇ ನಾ ನಿಮ್ಮ ಪಾಠ. ನಮ್ಮ ಯುವಕ ಆ ವ್ಯಕ್ತಿಗೆ ಫೋನ್ ಮಾಡ್ತಾನೆ. ಆ ಫೋನ್ ಮಾಡಿದ್ದು ಸ್ಕ್ರೀನ್ಶಾಟ್ ತೆಗೆದು ಪುನಃ ನನಗೆ ಹಾಕಿ, ಏ ಸ್ವಾಮಿ ಇವನು ನನಗೆ ಫೋನ್ ಮಾಡ್ತಾ ಇದ್ದಾನೆ, ನನ್ನ ತಲೆ ಕೆಟ್ಟರೆ ಸರಿ ಇಲ್ಲ, ನಾನು ಮನುಷ್ಯನೇ ಆಗಲ್ಲ ಅಂತೇಳಿ ಪುನಃ ಬೆದರಿಕೆ. ಮತ್ತೆ ಮಾತಾಡಿ, ಏ ನೀವು ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದರೆ ಕಲಬುರ್ಗಿಯಲ್ಲಿ ಎರಡನೇ ಭೀಮಾ ಕೋರೆಗಾಂವ್ ಯುದ್ಧ ಆಗುತ್ತೆ ಅಂತ ಧಮಕಿ. ವಿಜಾಪುರಲ್ಲಿ ಕೂಡ ಒಬ್ಬ ವ್ಯಕ್ತಿ ಪೇಜಾವರ್ ಶ್ರೀಗಳಿಗೆ ಅವಾಚ್ಯವಾಗಿ ನಿಂದಿಸಿ ಅವರ ತೇಜೋವಧೆ ಮಾಡಿ ಈ ಹದಿನೈದು ದಿವಸದ ಹಿಂದೆನೆ ನಮ್ಮದೇನಿದ್ರು ಎರಡನೇ ಕೋರೆಗಾಂವ್ ಯುದ್ಧ ಉಡುಪಿ ಪೇಜಾವರ್ ಮಠದ ಎದುರುಗಡೆ ಅಂತ. ಯಾವ ನ್ಯಾಯ ಇದು? ಹೌದು, ನಾವೇನಾದರೂ ತಪ್ಪು ಮಾಡಿದರೆ, ನಮ್ದೇನಾದರೂ ಹೆಜ್ಜೆ ತಪ್ಪಿ ನಡೆದಿದ್ದೇ ಆದರೆ, ಅದೇ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಪ್ರಕಾರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿ, ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿ. ಅದನ್ನು ಬಿಟ್ಟು ಈ ರಾಜ್ಯದಲ್ಲಿರುವಂತಹ ಮಠಾಧೀಶರ ಬಗ್ಗೆ ಅಗೌರವದಿಂದ ಮಾತನಾಡುವುದು ಯಾವ ಸಂವಿಧಾನದ ಯಾವ ಪರಿಚ್ಛೇದದಲ್ಲಿದೆ?
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.